ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತೀಯರು, ಭಾರತದ ಜನ ಯಾವ ರೀತಿಯಲ್ಲಿ ಪಾಕಿಸ್ತಾನಕ್ಕೆ ಹೊಡಿಬೇಕು ಅಂತಿದ್ದಾರೋ ಅದೇ ರೀತಿಯಲ್ಲಿ ಪ್ರತೀಕಾರ. Modi ಪ್ರತೀಕಾರದ ಮಾಡೆಲ್ ಅನ್ನ ಇಡ್ತಲ್ಲ ಸರ್ಕಾರ. ಹಾಗೆ ಈಗ ಒಂದಿಷ್ಟು ಮಹತ್ವದ ಬೆಳವಣಿಗೆಗಳಾಗಿವೆ. ಎಲ್ ಇ ಟಿ ಉಗ್ರ, ಒಂದ್ ರೀತಿಯಲ್ಲಿ ಉಗ್ರ ಪೋಷಕ, ಬಟ್ ಕುಕೃತ್ಯಗಳನ್ನ ಮಾಡ್ತಾ ಇದ್ದವನು ಫಿನಿಶ್ ಆಗಿದ್ದಾನೆ. ಹಾಗೆ ಐದು I ಡಿಗಳನ್ನ ಬ್ಲಾಸ್ಟ್ ಮಾಡೋದಕ್ಕೆ ಮೆಗಾ ಸಂಚಾಗಿತ್ತು. ಪಹಲ್ಗಾಮ್ ದಾಳಿಯ ರೀತಿಯಲ್ಲೇ ಮತ್ತೊಂದು ಮೆಗಾ ಬ್ಲಾಸ್ಟ್ ಮಾಡಿ ಅಲ್ಲಿನ ಜನರನ್ನ, ಜನಸಾಮಾನ್ಯರನ್ನ, ನಾಗರಿಕರನ್ನ ಬಲಿ ಕೊಡೋದಕ್ಕೆ ಬಹುದೊಡ್ಡ ಪ್ಲಾನ್ ಆಗಿತ್ತು. ಅದನ್ನು ತಪ್ಪಿಸಿದ ಸೇನೆ. ಎಲ್ಲ ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಯಾವಾಗ ಯಾವಾಗ ಅಂತ ಕೇಳ್ತಿರೋ ಹೊತ್ತಲ್ಲಿ ಸರ್ಕಾರದ ಉತ್ತರ ಮಾಹಿತಿ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಅಪ್ಡೇಟ್ಸ್ ನೋಡ್ಬಿಡೋದಾದ್ರೆ ಏನೇನಾಗಿದೆ ಈ ಕ್ಷಣದವರೆಗೆ ಅಂತ ಕೇಳಿದ್ರೆ, ಎಲ್ ಇ ಟಿ ಟೆರರಿಸ್ಟ್ ಅನ್ನ ಅಟ್ಟಿಸ್ಕೊಂಡು ಹೋಗಿರುತ್ತೆ ಸೇನೆ, ತಪ್ಪಿಸ್ಕೊಳ್ಳೋ ಬರದಲ್ಲಿ. ಅಂದ್ರೆ ಆತ ಟೆರರಿಸ್ಟ್ ಅಂದ್ರೆ ಆತ ಉಗ್ರ ಪೋಷಕ, ಅವ್ರಿಗೆ ಅನ್ನ ನೀರು ಆಶ್ರಯ ಎಲ್ಲ ಕೊಡ್ತಾ ಇದ್ದ ಆತ. ಬಟ್ ಆತನಿಂದಲೂ ಒಂದಿಷ್ಟು ಬೇರೆ ಬೇರೆ ಕಡೆಗಳಲ್ಲಿ ಕುಕೃತ್ಯ ಆಗಿತ್ತು ಅಂತ ಹೇಳಲಾಗ್ತಿದೆ. ದಕ್ಷಿಣ ದಕ್ಷಿಣ ಕಾಶ್ಮೀರದ ಸುಮಾರು ಜನ ಈ ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ಗಳು L E T I S I ಆದ್ರೂ ಕೂಡ ದಕ್ಷಿಣ ಕಾಶ್ಮೀರದ ಹಲವರು ಇದರಲ್ಲಿ ಭಾಗಿಯಾಗಿದ್ರು ಅನ್ನೋದು ಎನ್ ಐ ಎ ಖಚಿತವಾಗಿ ಹೇಳ್ತಿದೆ. ಈಗ ಅದರಲ್ಲೂ ಮೂವರು ದಕ್ಷಿಣ ಕಾಶ್ಮೀರಿಗಳೇ ಈ ಅಟ್ಯಾಕ್ ಅಲ್ಲಿ ಭಾಗಿಯಾಗಿದ್ರು ಅನ್ನೋದನ್ನು ಕೂಡ ಎನ್ ಐ ಎ ಶಾಕಿಂಗ್ ಮಾಹಿತಿಯನ್ನ ಬಿಚ್ಚಿಟ್ಟಿದೆ. ಎನ್ ಐ ಎ ಈಗ ಇಂತಹ ನೂರಕ್ಕೂ ಅಧಿಕ ಲೋಕಲೈಟ್ಸ್, ಉಗ್ರ ಪೋಷಕರನ್ನ ವಶಕ್ಕೆ ಪಡ್ಕೊಂಡಿದೆ. ಅದರಲ್ಲೂ ಈತ ಪೆಹಲ್ಗಾಮ್ ಟೆರರ್ ಪೋಷಕ ಒಬ್ಬ ಈಗ ನೀರಲ್ಲಿ ಹಾರಿ ತಪ್ಪಿಸ್ಕೊಳ್ಳೋದಿಕ್ಕೆ ಹರಿತಾ ಇರುವಂತಹ ನೀರಲ್ಲಿ ಜಂಪ್ ಮಾಡ್ತಾನೆ. ಆ ರಭಸಕ್ಕೆ ಈಜೋದಕ್ಕೂ ಬರದೆ ಕೊಚ್ಕೊಂಡು ಹೋಗಿ ಕಣ್ಣೆದುರೆ, ಸೇನೆಯ ಕಣ್ಣೆದುರೇ ಆತ ಮುಳುಗಿ ಸತ್ತಿದ್ದಾನೆ. ಒಬ್ಬ ಟೆರರ್ ಅಲ್ಲಿಗೆ ಈ ಪಹಲ್ಗಾಮ್ ದಾಳಿಯ ಸಂಚಿನ ಟೀಮ್ ಇದೆಯಲ್ಲ, ಎಲ್ಲರನ್ನ ಹುಟ್ಟಡಗಿಸೋಕೆ ಹೊರಟಿದೆ. ಅದರಲ್ಲೊಬ್ಬ ಈಗ ಮುಗ್ದಿರೋದು, ಉಳಿದವರನ್ನ ಮುಗ್ಸೋಕೆ ಎಷ್ಟೊತ್ತು ಬೇಡ. ಈ ಉಗ್ರ ಪೋಷಕರು ನೂರಕ್ಕೂ ಅಧಿಕ ಜನ ಎನ್ ಐ ಎ ವಶದಲ್ಲಿದ್ದಾರೆ. ಆದ್ರೆ ಅವರಿಂದೆಲ್ಲ ಕಕ್ಕಿಸ್ಬೇಕು. ಹಾಗಾಗಿ ಎನ್ ಐ ಎ ಕಾರ್ಯಾಚರಣೆ ಮುಂದುವರಿತಿದೆ. ನಮ್ಮ ಸೇನೆ ನೂರಾರು ಮನೆಗಳಿಗೆ, ಉಗ್ರ ಪೋಷಕರ ಮನೆಗಳಿಗೆ ನುಗ್ಗಿ, ಮನೆಗಳಿಗೆ ನುಗ್ಗಿ ವಸ್ತುಗಳನ್ನು ವಶಪಡಿಸಿಕೊಂಡು ಅವರನ್ನೆಲ್ಲ ಈಗ ವಿಚಾರಣೆಗೆ ಒಳಪಡಿಸಿರುವಷ್ಟು ಬೆಳವಣಿಗೆಗಳಾಗ್ತಿವೆ. ಮತ್ತೊಂದು ಅಂಥದ್ದೇ ಅನಾಹುತ, ಪಹಲ್ಗಾಮ್ ದಾಳಿಯ ರೀತಿಯಲ್ಲೇ ಇಪ್ಪತ್ತೈದು ಮೂವತ್ತು ಜನರನ್ನ ಉಡೀಸ್ ಮಾಡಬೇಕು ಅಂತ ಪ್ಲಾನ್ ಆಗಿತ್ತು. ಟಿಫನ್ ಬಾಕ್ಸ್ ಮತ್ತು ಸ್ಟೀಲ್ ಬಕೆಟ್ ಅಲ್ಲಿ I E ಡಿಗಳನ್ನ ಮುಚ್ಚಿಟ್ಟು ಮೂಲೆ ಮೂಲೆಗಳನ್ನ ಸೇರಿಸಿದ್ರು ಉಗ್ರರು. ಇದೇ ರೀತಿಯಲ್ಲಿ ಮತ್ತೊಂದು ಪ್ಲಾನ್ ಆಗಿತ್ತು. ಅದನ್ನ ನಮ್ಮ ಸೇನೆ ಸುರಾನ್ಕೋಟ್ ಪ್ರದೇಶದಲ್ಲಿ ಸೇನೆ ಐಇಡಿ ವಶಪಡಿಸಿಕೊಂಡು ಈಗ ಉಗ್ರರ ಹೆಡೆಮುರಿ ಕಟ್ಟುವಂತಹ ಆಪರೇಷನ್ ಚುರುಕುಗೊಳಿಸಿರೋದು. ನೇವಿ ಆಫೀಸರು, ವಾಯುಸೇನೆಯ ಮುಖ್ಯಸ್ಥರು ಎಲ್ಲರನ್ನೂ ಕೂಡ back to back Narendra Modi ಅವರು ಮೀಟಿಂಗ್ ಮಾಡ್ತಿದ್ದಾರೆ. ಅಜಿತ್ ದೋವಲ್ ಅವ್ರ ಜೊತೆ ಮೀಟಿಂಗ್ ಮಾಡ್ತಿದ್ದಾರೆ. ಈ ಹೊತ್ತಲ್ಲಿ Rajnath Singh ಅವರಿಂದ, ರಕ್ಷಣಾ ಸಚಿವರಿಂದ ಬಿಗ್ ಸ್ಟೇಟ್ಮೆಂಟ್ ಒಂದು ಸಿಡಿದಿದೆ. ಹಾಗಾದ್ರೆ ನಮ್ಮ ಸೇನೆಯ ಭಾರತದ ಪ್ರತೀಕಾರದ ಮಾಡೆಲ್ ಏನು ಅನ್ನೋದನ್ನ ಕ್ಲಿಯರ್ ಆಗಿ ಬಿಚ್ಚಿಡ್ತಾ ಇದ್ದಾರೆ ನೋಡಿ Rajnath Singh ಅವರು. ಭಾರತೀಯರು ಏನ್ ಕೇಳ್ತಿದ್ದಾರಲ್ಲ, ಯಾವ ರೀತಿ ಪಾಕಿಸ್ತಾನಕ್ಕೆ ಹೊಡಿಬೇಕು ಅಂತ ಕೇಳ್ತಿದ್ದಾರಲ್ಲ, ಅದನ್ನೇ ಮಾಡ್ತಾರೆ Modi. ಪ್ರತೀಕಾರ ಗ್ಯಾರಂಟಿ ಅನ್ನೋದನ್ನ ಎಲ್ಲ ಮಿನಿಸ್ಟರ್ಸ್ ಹೇಳಿದ್ದಾಗಿದೆ, ಅದ್ರಲ್ಲಿ ಡೌಟೇ ಇಲ್ಲ. ಭಾರತ ಮಾತಾಡ್ತಿದೆ, ಬರೀ ಏನೂ ಆಗ್ತಿಲ್ಲ. ನಮ್ಮ ವಿಡಿಯೋಗಳಿಗೂ ನೀವು ಬರೀ ದಿನ ಹೇಳ್ತೀರಾ ಏನೂ ಆಗ್ತಿಲ್ಲ. ನಾನು ಅದನ್ನು ಪದೇ ಪದೇ ರಿಪೀಟ್ ಮಾಡ್ತಾ ಇದ್ದೀನಿ. ನಮಗೆ ಫಸ್ಟ್ ಹೋಗಿ ಅವ್ರಿಗೆ ಹೊಡೆದು ಬರೋದು ಇಂಪಾರ್ಟೆಂಟು. ಒಂದು ಬಾಂಬ್ ಹಾಕೋದು ಅವ್ರ ಮೇಲೆ ಅಷ್ಟು ಕಷ್ಟನ ಭಾರತಕ್ಕೆ? ಒಂದು ಏರ್ ಸ್ಟ್ರೈಕ್ ಮಾಡೋದು ಕಷ್ಟನ? ಸರ್ಜಿಕಲ್ ಸ್ಟ್ರೈಕ್ ಮಾಡೋದು ಕಷ್ಟನ? ಆದ್ರೆ ಅಷ್ಟು ಸಾಕ ಅಷ್ಟು ಸಾಕ ಅನ್ನೋದು ಪ್ರಶ್ನೆ. ಮತ್ತು ದೊಡ್ಡ ಪ್ರಮಾಣದಲ್ಲಿ ದಾಳಿ ಆದ್ರೆ ದೇಶಕ್ಕೆ ಹಾನಿಯಾಗದಂತೆ ಪ್ಲಾನ್ ಮಾಡಿ ಹೊಡೆಯೋದು ಬೇಕೋ ಬೇಡವೋ? ಆಯ್ತು, ಒಂದು ಬ್ಲಾಸ್ಟ್ ಮಾಡಿ ಮುನ್ನೂರು ತಲೆ ತೆಗೆದ್ರೆ ನಾಳೆ ಮುನ್ನೂರ ಒಂದನೇವನು ಬರ್ತಾನೆ. ಅಲ್ಲಿ ಉಗ್ರ ಚಟುವಟಿಕೆಗಳಿಗೆ ಅಂತಾನೆ ಮಕ್ಕಳನ್ನ ಹೆತ್ತು ಬೆಳೆಸ್ತಾರೆ. ಏನ್ ಮಾಡ್ತೀರಿ? ಅವರ ತಲೆ ತೆಗೆಯೋರು ಯಾರು? ಸೊ ಪಾಕಿಸ್ತಾನವನ್ನ ಈ ಸಲ ಹುಟ್ಟಡಗಿಸೋ ರೀತಿಯಲ್ಲಿ ಹೊಡಿಬೇಡ್ವಾ? ಛಿದ್ರ ಛಿದ್ರ ಮಾಡ್ಬೇಡ್ವಾ? ಮೂರ್ ಪೀಸು ನಾಲ್ಕು ಪೀಸು ಮಾಡ್ಬೇಡ್ವಾ? ಈಗ ಈ ಡಿಮ್ಯಾಂಡ್ ಇಡೀ ದೇಶದಲ್ಲಿ ಆ ಕೂಗು ಎದ್ದಿರೋ ಹೊತ್ತಲ್ಲಿ Rajnath Singh ಅವರು ನೋಡಿ ಬೇಗ ಅನೌನ್ಸ್ಮೆಂಟ್ ಮಾಡಿದ್ದಾರೆ. Modi ನೀವು ಹೆಂಗ್ ಬಯಸ್ತಿದ್ದಾರೆ ಬಯಸ್ತಿದ್ದೀರಲ್ಲ ಭಾರತೀಯರು, ಅದೇ ರೀತಿಯಲ್ಲಿ ಹೊಡಿತಾರೆ, ಅದೇ ರೀತಿಯ ಪ್ರತೀಕಾರ ಆಗತ್ತೆ ಅನ್ನುವಂಥ ಅಭಯವನ್ನ ಕೊಟ್ಟಿರೋದು, ಶಪಥವನ್ನ ಮಾಡಿರೋದು ಮಹತ್ವ ಪಡ್ಕೊಳ್ತಾ ಇದೆ. ಹೈ ಲೆವೆಲ್ ಮೀಟಿಂಗ್ಗಳು, ಹೈ ವೋಲ್ಟೇಜ್ ತುರ್ತು ಮೀಟಿಂಗ್ಗಳು ಬ್ಯಾಕ್ ಟು ಬ್ಯಾಕ್ ನಡೀತಿರೋ ಹೊತ್ತಲ್ಲಿ ಸೊ ಮೂರು ನಾಲ್ಕು ಹೋಳಾಗೋದಂತೂ ಗ್ಯಾರಂಟಿ ಅನ್ನೋದು ಈಗ ಡೆಲ್ಲಿ ಮೂಲಗಳಿಂದಾನೇ, ಎಕ್ಸ್ಪರ್ಟ್ಸ್ಗಳಿಂದಾನೇ ಬರ್ತಿರುವಂತಹ ಮಾಹಿತಿ.
अपनी सेना के साथ मिलकर देश के ऊपर आंख उठाने वालों को मुंहतोड़ जवाब दूं। मैं आपको आश्वस्त करना चाहता हूं, प्रधानमंत्री Modi जी के नेतृत्व में जैसा आप चाहते हैं वैसा होकर रहे।
ಖೈಬರ್ ಪಖ್ತೂನ್ಖ್ವಾ ಖಂಡಿತವಾಗಿಯೂ ಇದೇ ರೈಟ್ ಟೈಮ್ ಅಂತ ಅಲ್ಲಿನ ಪಶ್ತೂನ್ ಜನ, ಬಹುಸಂಖ್ಯೆಯಲ್ಲಿರುವಂತಹ ಪಶ್ತೂನ್ ಜನ ಕಾಯ್ತಿದ್ದಾರೆ. ಏಯ್ಟೀನ್ ನೈನ್ಟಿ ತ್ರೀಯಲ್ಲಿ ಬ್ರಿಟಿಷರು ಅಫ್ಘಾನಿಸ್ತಾನ ಹಾಗೂ ಭಾರತ ನಡುವೆ ಡ್ಯೂರಾಂಡ್ ರೇಖೆ ರಚಿಸಿರೋದ್ರಿಂದಾಗಿ ಪಶ್ತೂನ್ ಪ್ರದೇಶ ವಿಭಜಿಸಲ್ಪಡ್ತು. ಆಮೇಲೆ ಪಾಕಿಸ್ತಾನ ರಚನೆ ಆದ್ಮೇಲೆ ಪಶ್ತೂನರು ಆ ದೇಶದ ಜೊತೆ ಸೇರ್ಕೊಂಡು, ಆದ್ರೆ ಸಮಸ್ಯೆ ತುಂಬಾ ಇದೆ ಅಲ್ಲಿ. ಪಾಕಿಸ್ತಾನ ಪಶ್ತೂನರ ರಾಷ್ಟ್ರೀಯತೆಯನ್ನೇ ನಿಗ್ರಹಿಸ್ಬಿಟ್ಟಿದೆ. ರಾಷ್ಟ್ರೀಯವಾದಿಗಳು, ಪಶ್ತೂನ್ ರಾಷ್ಟ್ರೀಯವಾದಿಗಳು ತಮ್ಮ ಹೋರಾಟವನ್ನು ತೀವ್ರಗೊಳಿಸಿದ್ದಾರೆ. ಒಂದ್ ಕಡೆ ಬಲೂಚ್ ಪಶ್ತೂನರ ಹೋರಾಟ, ನಾವಿಬ್ಬರು ಒಗ್ಗಟ್ಟಿನಿಂದ ಪಾಕಿಸ್ತಾನವನ್ನು ಬಗ್ಗು ಬಡಿಯೋಣ ಅನ್ನುವಂಥ ಕೂಗಲ್ಲಿ ಪದೇ ಪದೇ ಹೇಳ್ತಾನೆ ಇದೆಯಲ್ವಾ. ಹಾಗಾಗಿ ಭಾರತ ಏನಾದರೂ ಈಗ ಗಡಿ ನಿಯಂತ್ರಣ ಈ ಕಳ್ಕೊಳ್ತಿರೋದ್ರಿಂದ, ಬಹಳ ಉದ್ವಿಗ್ನ ಆಗಿರೋದ್ರಿಂದ, ಎನಿ ಟೈಮ್ ಅಟ್ಯಾಕ್ ಮಾಡಬಹುದು ಅಂತಿರೋದ್ರಿಂದ ಇದೇ ಟೈಮಲ್ಲಿ ಅವರ ಹೋರಾಟವೂ ಜೋರಾಗಿದೆ. ಬರೀ ಬಲೂಚ್ಗಳದ್ದಷ್ಟೇ ಅಲ್ಲ, ಇಲ್ಲಿ ಪಶ್ತೂನ್ ರಾಷ್ಟ್ರೀಯವಾದಿಗಳು ಕೂಡ ಪಾಕಿಸ್ತಾನವನ್ನ ಮುಗಿಸೋದಿಕ್ಕೆ ಕಾಯ್ತಿದ್ದಾರೆ. ಹೊಡೆದು ಬಿಸಾಕ್ ನಾವು ಸ್ವತಂತ್ರರಾಗಬೇಕು ಅಂತ ಕಾಯ್ತಾ ಇದ್ದಾರೆ. ಹಾಗಾಗಿ ಪಾಕಿಸ್ತಾನದ ವಿರುದ್ಧ ಭಾರತ ಯುದ್ಧಕ್ಕಿಳಿದಿದ್ದೇ ಹೋದಾದಲ್ಲಿ ಪಶ್ತೂನರು ಪಾಕಿಸ್ತಾನದಿಂದ ಪ್ರತ್ಯೇಕಗೊಳ್ಳೋದ್ರಲ್ಲಿ, ಸ್ವತಂತ್ರಗೊಳ್ಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಪಾಕಿಸ್ತಾನ ಸೇನೆ ಈ ಭಾಗದಲ್ಲಿ ನಿಯಂತ್ರಣ ಕಳ್ಕೊಂಡಿದ್ದೇ ಆಗೋಗಿದೆ. ಹೆಸರಿಗಷ್ಟೇ ಅವರೀಗ ಪಾಕಿಸ್ತಾನ ಅನ್ನೋ ರೀತಿಯಲ್ಲಿ ಈಗಾಗಲೇ ನಿಯಂತ್ರಣ ಕಳ್ಕೊಂಡಿದೆ. ಸೊ ಅದೊಂದು ದೊಡ್ಡ ಬೆಳವಣಿಗೆ ಆಗುವುದಿದೆ ಈ ಅವಧಿಯಲ್ಲಿ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಬಾಂಗ್ಲಾದೇಶ ಸಪರೇಟ್ ಆಯ್ತು ಇಂದಿರಾ ಗಾಂಧಿಯವರ ಸಮಯದಲ್ಲಿ. ಈ ಸಲ Modi ಅವಧಿಯಲ್ಲಿ ಮೂರ್ ಪೀಸ್ ಆಗತ್ತಾ ನಾಲ್ಕು ಪೀಸ್ ಆಗತ್ತಾ ಅನ್ನೋದಷ್ಟೇ ಪ್ರಶ್ನೆ. ಪೀಸ್ ಆಗೋದು ಗ್ಯಾರಂಟಿ. ಪಿ ಓ ಕೆ ಭಾರತವನ್ನ ಸೇರ್ಕೊಳ್ಳೋದ್ರಲ್ಲಿ ಅನುಮಾನ ಇಲ್ಲ. ಯಾಕಂದ್ರೆ ಒಂದು ಅಲ್ಲಿರೋ ಜನನೇ ಭಾರತ ಸೇರೋದಕ್ಕೆ ಬಯಸ್ತಿದ್ದಾರೆ, ಅದು ನಮ್ಮ ಅವಿಭಾಜ್ಯ ಅಂಗ. ಅವರು ಅತಿಕ್ರಮಿಸ್ಕೊಂಡಿದ್ದಾರೆ ಅನ್ನೋದು ಬಿಟ್ಟರೆ ಅದು ನಮ್ಮದೇ, ಈ ಕ್ಷಣಕ್ಕೂ ನಮ್ಮದೇ, ಎಂದಿಗೂ ನಮ್ಮದೇ. ಅಲ್ಲಿನ ಜನರೇ ಪಾಕಿಸ್ತಾನದ ವಿರುದ್ಧ ತಿರುಗಿ ಬಿದ್ದಿರುವಾಗ, ತಮ್ಮ ಮಕ್ಕಳನ್ನ ಭಯೋತ್ಪಾದಕತೆಗೆ ಬೆಳೆಸಿ ಬಳಸ್ಕೊಳ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಆಕ್ರೋಶ ಭುಗಿಲೆದ್ದಿರುವಾಗ, ಇಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗತ್ತೆ ಆದ್ರೆ ನಮಗೆ ಕರೆಂಟ್ ಬರಲ್ಲ ಅನ್ನುವಂಥ ಕೂಗು ಮೊಳಗ್ತಿರುವಾಗ ನಿರಂತರ ವರ್ಷಗಟ್ಟಲೆ ಪ್ರತಿಭಟನೆ ಆಗ್ತಿದೆ. ಇದು ರೈಟ್ ಟೈಮ್. ಪಿ ಒ ಕೆನ ವಶಪಡಿಸ್ಕೊಳ್ಳೋದಕ್ಕೂ ಕೂಡ ಭಾರತ ಮುಂದಾಗೋದು ಗ್ಯಾರಂಟಿ. ಅದ್ರ ಜೊತೆಗೆ Balochistan ನೋಡ್ತಾ ಇದ್ದೀವಿ, ಬಲೂಚಿಸ್ತಾನದ ಎಲ್ಲ ಅಪ್ಡೇಟ್ಸ್ ಕೊಡ್ತಿದ್ದೀವಿ. ಪಾಕಿಸ್ತಾನದ ಆರ್ಮಿಯನ್ನೇ ಹಿಂಡಿ ಹಿಪ್ಪೆ ಮಾಡ್ತಾ ಇದೆ. Balochistan ಆರ್ಮಿ ಅವರನ್ನು ಇತ್ತೀಚೆಗಷ್ಟೇ ಕೆಲವ್ರನ್ನೆಲ್ಲ ಮುಗಿಸಿತ್ತು ಪಾಕಿಸ್ತಾನ. ಆ ಸೇಡಿಗೆ ಹೆಂಗ್ ಬಿದ್ದಿದೆ ಈಗ, ತಿರುಗಿ ಬಿದ್ದಿದೆ ಬಲೂಚ್ ಆರ್ಮಿ ಅಂದ್ರೆ ಪಾಕಿಸ್ತಾನದ ಸೈನಿಕರನ್ನೇ ಬಡ್ದು ಬಾಯಿಗೆ ಹಾಕೊಳ್ತಿದ್ದಾರೆ. ಇಪ್ಪತ್ತು, ಹತ್ತು, ಮೂವತ್ತು ಅಂತ ಸಿಕ್ಕ ಸಿಕ್ಕಲ್ಲಿ ಬ್ಲಾಸ್ಟ್ ಮಾಡಿ, ಗುಂಡಿಟ್ಟು, ಹೈಜಾಕ್ ಮಾಡಿ, ವಾಹನಗಳನ್ನ ಗುದ್ದಿಸಿ ಇಂಥ ರೀತಿಯಲ್ಲಿ ಯಾವ ರೀತಿ ಬಲಿ ಆಗ್ತಿದೆ ಅಲ್ಲಿ Pakistan Army ಬಲೂಚರಿಂದ ಅನ್ನೋದನ್ನ ಗಮನಿಸಿದ್ದೀರಿ. ಹಾಗಾಗಿ ಈ ಸಲ ಪಾಕಿಸ್ತಾನಕ್ಕೆ ಎಲ್ಲ ಕಡೆಯಿಂದ ಬಿಸಿ ಅಲ್ಲ, ಅಫ್ಘಾನ್ ಟಿ ಟಿ ಪಿ ಕಾಯ್ತಾ ಇದೆ. ತಮಗೆ ಇವರು ಮಾಡಿದಂತಹ ಏಟು ಮೊನ್ನೆ ಅಷ್ಟೇ ಐವತ್ನಾಲ್ಕರ ಐವತ್ನಾಲ್ಕು ಜನರನ್ನ ಹೊಡೆದು ಬಿಸಾಕಿದ್ದೀವಿ ಅಂತ ಪಾಕಿಸ್ತಾನ ಹೇಳ್ಕೊಳ್ತು. ತಾಲಿಬಾನಿಗಳ ಕಣ್ಣು ಕೆಂಪಾಗಿ ಬೆಂಕಿ ಕೆಂಡ ಉಗುಳುತ್ತಿದ್ದಾರೆ. ಭಾರತದ ಜೊತೆಗೆ ತಾಲಿಬಾನ್ ಸರ್ಕಾರ, ಪಾಕಿಸ್ತಾನದ ಒಳಗಿರುವ ತಾಲಿಬಾನಿಗಳು, ಮತ್ತೊಂದ್ ಕಡೆ ಅಫ್ಘಾನು, ಎರಡೂ ಅಲ್ಲಿ ತಿರುಗಿ ಬಿದ್ದಿರೋದು ನೋಡ್ತಾ ಇದ್ದೀವಿ. ಅಫ್ಘಾನ್ ಸರ್ಕಾರ ಭಾರತದ ಜೊತೆಗೆ ರಾಜತಾಂತ್ರಿಕವಾಗಿ ಎಲ್ಲ ಬಗೆಯಲ್ಲಿ ಒಗ್ಗಟ್ಟಿನ ಮಂತ್ರ ಪಠಿಸ್ತಿರೋ ಹೊತ್ತಲ್ಲಿ ಈ ಯುದ್ಧ ಮಹತ್ವ ಪಡ್ಕೊಳ್ಳುತ್ತೆ. ಅಲ್ಲೂ ಒಂದು ಪ್ರಮುಖವಾದ ಬೆಳವಣಿಗೆ ಆಗಬಹುದು ಆ ಬಾರ್ಡರ್ಗೆ ಸಂಬಂಧಪಟ್ಟಂತೆ. ಸೊ ಪಾಕಿಸ್ತಾನ ಅನ್ನೋದಿದೆಯಲ್ಲ, ಈ ಸಲ ಛಿದ್ರ ಛಿದ್ರವಾಗೋದು ಗ್ಯಾರಂಟಿ ಅನ್ನೋದನ್ನ Rajnath Singh ಅವರೇ ಆ ಮೆಸೇಜ್ ಕೊಟ್ಟಂಗಾಯ್ತು. ಯಾಕಂದ್ರೆ ಇಡೀ ದೇಶದಲ್ಲಿ ಎದ್ದಿರೋ ಕೂಗದೆ, ಎಕ್ಸ್ಪರ್ಟ್ಸ್ಗಳು ಹೇಳ್ತಿರೋದು, ಮಾಜಿ ಅಧಿಕಾರಿಗಳು, ಸೇನಾಧಿಕಾರಿಗಳು ಹೇಳ್ತಿರೋದೆಲ್ಲ ಅದೇ. ಇದು ರೈಟ್ ಟೈಮ್. ಪಾಕಿಸ್ತಾನವನ್ನು ಒಡೆದು ಹೋಳು ಮಾಡಿದ್ರಷ್ಟೇ ನಮ್ಗೆ ಲಾಭ. ಅವರ ಅಣುಶಕ್ತಿಯನ್ನ ಕಳ್ಕೊಳ್ಳೋ ರೀತಿಯಲ್ಲಿ ಮಾಡಬಹುದು. ಈ ಮೂಲಕ ಎಷ್ಟೆಲ್ಲ ಲಾಭಗಳಿವೆ. ಅವರ ಅಣ್ವಸ್ತ್ರ ಬಲವನ್ನು ಕಸಿದುಕೊಳ್ಳಬಹುದು, ಭಯೋತ್ಪಾದಕತೆಯನ್ನು ನಿಗ್ರಹಿಸಬಹುದು. ನಾವು ಸದಾ ಜಮ್ಮು ಕಾಶ್ಮೀರದಲ್ಲಿ ಆರ್ಮಿ ನೇಮಿಸ್ಕೊಂಡು ಅಲ್ಲಿ ಆ ಗಡಿ ತಲೆನೋವನ್ನ ಬಿಟ್ಟಾಕ್ಬಹುದು. ಪಿ ಒ ಕೆನೆ ದಾರಿ ಅಲ್ವಾ?
ಬಹಳ ದೊಡ್ಡ ಅನುಕೂಲ ಆಗತ್ತೆ. ಉಗ್ರರಿಗಿರುವಂಥ ದಾರಿಯೇ ಶಾಶ್ವತವಾಗಿ ಬಂದಾಗತ್ತೆ. ಇಂಥದ್ದೆಲ್ಲ ಲಾಭ ಇರೋದ್ರಿಂದಾಗಿ ಭಯೋತ್ಪಾದಕತೆಯನ್ನ ಈ ಬಾರ್ಡ್ರಲ್ಲಿ ನಿರ್ಮೂಲನೆ ಮಾಡಬೇಕು ಅಂದ್ರೆ, ಭಾರತ ಅಫ್ಘಾನಿಸ್ತಾನದಲ್ಲಿ ಒಂದು ಸ್ಥಿರತೆಯನ್ನು ಮೂಡುವಂತೆ ಮಾಡ್ಬೇಕಂದ್ರೆ, ಚೀನಾಗ ಹೊಡೆತ ಕೊಡ್ಬೇಕಂದ್ರೆ, ವಿಶೇಷವಾಗಿ ಪಾಕಿಸ್ತಾನವನ್ನು ಬಳಸ್ಕೊಂಡು ಬಳಸ್ಕೊಂಡು ಭಾರತ ಆಟ ಆಡಿಸ್ತಿರತ್ತೆ, ಭಾರತಕ್ಕೆ ತೊಂದರೆ ಮಾಡ್ತಿರತ್ತೆ. ಅವರ ಪಾರ್ಟ್ನರ್ಶಿಪ್ಪು, ಆ ಬೆಲ್ಟು ರೋಡು, ಅವರ ಪ್ರಾಜೆಕ್ಟು ಎಲ್ಲ ಮುಳ್ ಮುಳುಗ್ ಹೋಗುತ್ತೆ. ಈ ಒಂದು ಬೆಳವಣಿಗೆ ಆಗ್ಬಿಟ್ರೆ ಎಲ್ಲದಕ್ಕೂ ಪೆಟ್ಟು ಬೀಳುತ್ತೆ. ಸೊ ಚೀನಾನು ಆಟ ಆಡ್ದಂಗೆ ಬಾಲ ಕಟ್ ಮಾಡೋಕ್ಕಾಗತ್ತೆ. ಈ ಅವಕಾಶವನ್ನು ಮಿಸ್ ಮಾಡ್ಕೊಳ್ಬಾರ್ದು. ಹಾಗಾಗಿ ಭಾರತೀಯರಿಗೆ ಸ್ವಲ್ಪ ತಾಳ್ಮೆ ಬೇಕಾಗಿದೆ. ಈಗ ಇನ್ನೂ ಹೊಡೆದಿಲ್ಲ, ಹತ್ತಾಯ್ತು, ಹದಿನೈದು ದಿನ ಆಯ್ತು. ನೋ, ನಮಗೆ ಈ ಸಲ ಬೇಕಾಗಿರೋದು ದೊಡ್ಡ ರಿಸಲ್ಟು. ದೊಡ್ಡ ರಿಸಲ್ಟ್ ಸಿಗಬೇಕು ಅಂದ್ರೆ ಪ್ರಯತ್ನ, ತಯಾರಿನೂ ದೊಡ್ಡದೇ ಇರಬೇಕಾಗತ್ತೆ. ಅರ್ಜೆಂಟಲ್ಲಿ ಮಾಡಿ ಅಂತ ನಮಗೆ ಬೇಕಾಗಿಲ್ಲ. ಬಹಳ ದೊಡ್ಡ ಡ್ಯಾಮೇಜ್ ಆಗಬೇಕಾಗಿದೆ. ಅದು ಈಗ ಆಗತ್ತೆ ಅನ್ನೋ ಅಭಯ Rajnath Singh ಅವರೇ ಕೊಟ್ಟಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.